ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಎಲ್ಲ ಕುಂಭರಾಶಿಯವರಿಗೆ ಶ್ರೀ ವಿಶ್ವಾವಸು ಸಂವತ್ಸರ ಯುಗಾದಿ ಹಾರ್ದಿಕ ಶುಭಾಶಯಗಳು. ಈ ಸಂವತ್ಸರದಲ್ಲಿ ಕುಂಭರಾಶಿಯವರಿಗೆ ವಿಶೇಷವಾದ ಉತ್ತಮ ಫಲಗಳ ನಿರೀಕ್ಷೆ ಇದೆ. ಅದರ ಜೊತೆಗೆ ಕೆಲವೊಮ್ಮೆ ಸಾಡೆ ಸಾತಿಯ ಪರಿಣಾಮ ಸಹ ಇರುತ್ತೆ. ನಿಮಗೆ ಸಂವತ್ಸರ ಆರಂಭ ಆಗಿ ಒಂದೂವರೆ ತಿಂಗಳಿಂದ ಅಲ್ಲಿ ವಿಶೇಷವಾದ ಗುರುಬಲ ನಿಮಗೆ ಪಂಚಮ ಸ್ಥಾನದಲ್ಲಿ ಗುರುವಿನ ಅನುಗ್ರಹ ಸಿಗುವ ಕಾರಣ ಗುರುವಿನ ಬೆಂಬಲ ಈ ಮೇ ಹದಿನೈದರಿಂದ ಸಂವತ್ಸರದ ಕೊನೆಯವರೆಗೂ ಇರುತ್ತದೆ. ಹಾಗಾಗಿ ಅದರಿಂದ ನಿಮಗೆ ಹಣಕಾಸಿಗೆ, ವ್ಯಾಪಾರ, ಉದ್ಯೋಗಕ್ಕೆ ಅಥವಾ ಇನ್ನಿತರ ವಿಚಾರಗಳಿಗೆ ಬಹಳ ಉತ್ತಮ ಇರುತ್ತೆ. ವಿಶೇಷವಾಗಿ <clears throat> ವಿದ್ಯಾರ್ಥಿಗಳು, ಯುವಕರು, ಸಾಧಕರಿಗೆ ಈ ಮೇ ಹದಿನೈದರ ಬಳಿಕ ಅನೇಕ ರೀತಿಯ ನಿರೀಕ್ಷಿತ ಅನಿರೀಕ್ಷಿತ ಶುಭ ಫಲಗಳಾಗ್ಬೋದು. ಅಂದುಕೊಂಡಂಥ ಉತ್ತಮ ಸೀಟುಗಳು ಸಿಗುವಂಥದ್ದು, ಹೈಯರ್ ಸ್ಟಡಿ ಅಥವಾ ಉನ್ನತ ವ್ಯಾಸಂಗಿಕ ಅವಕಾಶ, ವಿದೇಶದ ಉದ್ಯೋಗದ ಅವಕಾಶ ಎಲ್ಲ ಈ ಕುಂಭರಾಶಿಯ ವಿದ್ಯಾರ್ಥಿಗಳಿಗೆಲ್ಲ ಬರ್ಬೋದಾಗಿದೆ. ಹಾಗೆಯೇ ವ್ಯಾಪಾರ ಉದ್ಯಮಿಗಳಿಗೆ ಸಹ ಹಾಗೆ ಮೇ ಬಳಿಕ ಸ್ವಲ್ಪ ಮಟ್ಟಿಗೆ ಚೇತರಿಕೆ ಆಗುವಂಥ ಅವಕಾಶಗಳು ಬರ್ತವೆ. ಸಾಡೆ ಸಾತಿ ನಿಮಗೆ ಈ ಸಂವತ್ಸರದಲ್ಲಿ ಖಂಡಿತ ಇದ್ದೇ ಇರುತ್ತೆ. ಶನಿ ಮಹಾರಾಜರು ನಿಮಗೆ ಧನಸ್ಥಾನದಲ್ಲಿ ಇರುವಂಥ ಕಾರಣ ನಿಮ್ಮ ರಾಶಿಯಿಂದ ಶನಿ ಮಹಾರಾಜರ ಧನಕ್ಕೆ ಕೆಲವೊಮ್ಮೆ ಕೊರತೆ ಮಾಡುವಂಥದ್ದು, ಹಣಕಾಸಿನ ಸಮಸ್ಯೆಗಳು ಬರುವಂಥದ್ದು, ಆಕಸ್ಮಿಕ ನಷ್ಟಗಳಾಗುವಂಥದ್ದು ಅಥವಾ ಯಾವುದೇ ರೀತಿಯ ನಿಮ್ಮದೇ ಸ್ವಯಂಕೃತ ಅಪರಾಧ ನೀವು ಹಣವನ್ನು ಕಳೆದುಕೊಳ್ಳುವಂಥದ್ದೆಲ್ಲ ಇರುತ್ತೆ. ಹಾಗಾಗಿ ಅಂಥ ಯಾವುದೇ ರೀತಿಯ ಆಮಿಷಗಳಿಗೆ ಎಲ್ಲ ನೀವು ಬಲಿಯಾಗಬೇಡಿ. ಆನ್ಲೈನ್ ಆಫ್ಲೈನ್ ಬೇರೆ ವಂಚನೆಗಳಿಗೆ ಒಳಗಾಗುವಂಥ ಸಾಧ್ಯತೆ ಈ ಸಂವತ್ಸರದಲ್ಲಿ ಸಹ ಕಂಡುಬರುತ್ತೆ. ಅದೇ ರೀತಿ ಗುಪ್ತ ಶತ್ರುಗಳು, ಹಿತಶತ್ರುಗಳ ಕಾಟ ನಿಮಗೆ ಇರುತ್ತೆ. ರಾಹು ಕೇತುಗಳು ನಿಮಗೆ ಪೂರಕವಾಗಿಲ್ಲ. ಈಗ ನಿಮಗೆ ಅಲ್ಲಿ ರಾಹು ಅಲ್ಲಿ ಮೇ ಹದಿನೆಂಟರಿಂದ ನಿಮಗೆ ಜನ್ಮ ರಾಶಿಗೆ ಬರ್ತಾನೆ ರಾಹು. ಅದೇ ರೀತಿ ಕೇತು ಅಲ್ಲಿ ಸಪ್ತಮ ಸ್ಥಾನ ಆಗ್ತಾನೆ. ಹಾಗಾಗಿ ಅವರಿಂದಾಗಿ ನಿಮಗೆ ಕಲಹದ ವಾತಾವರಣ, ವಾಗ್ವಾದಗಳು ಆಗುವಂಥದ್ದು, ಮಿತ್ರರ ಜೊತೆಗೆ ಶತ್ರುತ್ವಗಳು ಬರುವಂಥದ್ದು, ಗುಪ್ತ ಶತ್ರುಗಳ ಕಾಟ, ಅನೇಕ ರೀತಿಯ ನಿಮಗೆ ವಿರುದ್ಧವಾದ ಘಟನೆಗಳು ಜರುಗಲಿವೆ. ಜೊತೆಗೆ ಶನಿ, ರಾಹು, ಕೇತು ಈ ಮೂರು ಗ್ರಹಗಳು ವೈರುಧ್ಯವನ್ನು ನಿಮಗೆ ಏಕಕಾಲದಲ್ಲಿ ಕೊಡ್ತಿರೋ ಕಾರಣ ಅನೇಕ ರೀತಿಯ ನಿಮಗೆ ಕ್ಲಿಷ್ಟಕರವಾದ ಒಂದು ಯೋಜನೆಗಳನ್ನು ಸಿಕ್ಕಿಕೊಳ್ಬೋದು, ಕೇಸುಗಳಲ್ಲಿ ಸಿಲುಕಿಕೊಳ್ಳಬೋದು, ವಿವಾದಗಳಲ್ಲಿ ಸಿಲುಕಿಕೊಳ್ಬೋದು ಅಥವಾ ಆರೋಪ ಆಪಾದನೆಗಳಿಗೆ ಸಿಲುಕೊಳ್ಬೋದು. ಕೆಲಸದ ಜಾಗದಲ್ಲಿ ಸಹ ನಿಮ್ಮ ಮೇಲೆ ಆರೋಪ ಆಪಾದನೆಗಳು ಬರ್ತವೆ. ಮೇಲಾಧಿಕಾರಿಗಳಿಂದ ಕಿರುಕುಳ, ಮೇಲಾಧಿಕಾರಿಗಳಿಂದ ಒತ್ತಡಗಳು ಬರ್ಬೋದು. ಯಾರೋ ಮಾಡಿದ ತಪ್ಪು ನಿಮ್ಮ ತಲೆಗೆ ಕಟ್ಟಿ ನಿಮಗೆ ಅದರ ಮೇಲೆ ಕ್ರಮಗಳು ಬರ್ಬೋದು. ಕೆಲವರ ಉದ್ಯೋಗಕ್ಕೆ ಕುತ್ತು ಎಲ್ಲ ಬರುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಮೈಯೆಲ್ಲ ಸ್ವಲ್ಪ ಕಣ್ಣಾಗಿರಬೇಕು. ಗುರುಬಲದ ಅನುಕೂಲತೆ ಒಂದು ಕಡೆ ಇದೆ, ಅದು ನಿಮಗೆ ಹಣಕಾಸಿಗೆ, ಉದ್ಯೋಗ ಉದ್ಯೋಗಕ್ಕೆ ಸ್ವಲ್ಪ ಮಟ್ಟಿಗೆ ಸಹಾಯ ಆಗುತ್ತೆ. ಆದರೆ ಅದೇ ರೀತಿ ಒಳ್ಳೆಯದರ ಜೊತೆಗೆ ಈ ಕೆಟ್ಟ ಒಂದು ವಿಚಾರಗಳು ಸಹ ಇರುವ ಕಾರಣ ಅಲ್ಲಿ ಶನಿ ರಾಹು ಕೇತುಗಳ ವೈರುಧ್ಯ ನಿಮಗೆ ಖಂಡಿತ ಇರುತ್ತೆ. ಇನ್ನು ವಿಶೇಷವಾಗಿ ಈ ಸಂವತ್ಸರದಲ್ಲಿ ಕುಂಭರಾಶಿಯವರು ಯಾರು ಇದ್ದರೆ ಅವರ ಮಕ್ಕಳಿದ್ದರೆ ಮಕ್ಕಳಿಗೆ ಒಳಗುತ್ತೆ, ಅಥವಾ ಯಾವ ಮಕ್ಕಳಿಗೆ ಕುಂಭರಾಶಿ ಇದ್ದರೆ ಅವರ ತಂದೆಗೆ ಒಳ್ಳೆಯದಾಗುತ್ತೆ. ಹಾಗಾಗಿ ನಿಮಗೆ ಈಗ ಸ್ವಂತಕ್ಕಿಂತ ನಿಮಗೆ ಅವಲಂಬಿತರು ಯಾರು ಇರ್ತಾರೆ, ನಿಮ್ಮ ಮನೆ ಸದಸ್ಯರು ಇರ್ತಾರೆ, ಅವರಿಗೆ ಸ್ವಲ್ಪ ಒಳ್ಳೆಯದಾಗುವಂಥ ಪ್ರಮೇಯ ಈ ಸಂವತ್ಸರದಲ್ಲಿ ಕಂಡುಬರುತ್ತೆ. ಹಾಗಾಗಿ ನೀವು ನಿಮ್ಮ ಸ್ವಂತ ಆರೋಗ್ಯ, ಸ್ವಂತ ಹಣಕಾಸು ವಿಚಾರ, ಸ್ವಂತವಾದ ಬಾಂಧವ್ಯ, ಮನಸ್ಥಿತಿ, ತನು ಮನ ಧನವನ್ನು, ಸಂಯಮವನ್ನು ಕುಂಭರಾಶಿಯವರು ಈ ಸಂವತ್ಸರ ಕಾಪಾಡಿಕೊಳ್ಬೇಕು. ಹನುಮಾನ್ ಭಕ್ತಿ, ಆಂಜನೇಯನ ಭಕ್ತಿ, ಶನಿ ಮಹಾರಾಜರ ಸ್ತೋತ್ರ ಅಥವಾ ಶನಿವಾರ ದಾನ ಧರ್ಮ, ಅರಳಿ ಮರ ಸುತ್ತುವಂಥದ್ದು, ಈಶ್ವರ ಅಥವಾ ಶಿವನ ದೇವಸ್ಥಾನ ದರ್ಶನ, ನಿಮ್ಮ ಕುಲ ದೇವತೆ ಇಷ್ಟ ದೇವತ ದರ್ಶನ, ನವಗ್ರಹಗಳ ಸ್ತೋತ್ರ ಪಠನೆ, ಶನಿಯರ ಸ್ತೋತ್ರ ಪಠನೆ, ಶನಿ ಅಷ್ಟೋತ್ತರ ಮುಂತಾದವುಗಳನ್ನು ಪಠನೆ ಮಾಡಬೇಕಾಗತ್ತೆ. ಹಾಗಾಗಿ ಈ ಭಕ್ತಿ ಮಾರ್ಗ, ಧರ್ಮ ಮಾರ್ಗ, ದಾನ ಮಾರ್ಗ ಮಾಡಿದರೆ ಯಾವುದೇ ಆತಂಕ ಪಡಬೇಕಾಗಿಲ್ಲ. ಎಲ್ಲ ಕುಂಭರಾಶಿಯವರಿಗೆ ಈ ವಿಶ್ವಾಸ ಸಂವತ್ಸರದಲ್ಲಿ ಆಯುರಾರೋಗ್ಯ, ಶಕ್ತಿ, ಜಯಲಾಭಗಳು ಸಿದ್ಧಿಯಾಗಲಿ.